ಯಾವಾಗ ಲೋಕಸಭಾದಲ್ಲಿ ಏನು ಕೇಂದ್ರ ಸರ್ಕಾರ ಈ ಒಂದು ವಕ್ಫ್ ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಬಿಲ್ ಅನ್ನ ಪಾಸ್ ಮಾಡುತ್ತೋ ಆಗಿನಿಂದ ಇಲ್ಲಿಯವರೆಗೂ ಕೂಡ ಸಾಕಷ್ಟು ಪ್ರತಿಭಟನೆಗಳು, ಸಾಕಷ್ಟು ಆಕ್ರೋಶಗಳು ಕೂಡ ಕೇಂದ್ರ ಸರ್ಕಾರದ ಈ ಒಂದು ಮಂಡಿಸಿದಂತಹ ಒಂದು ಬಿಲ್ನ ವಿರುದ್ಧ ವ್ಯಕ್ತವಾಗಿರುವಂತಹದಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀವಿ. ಎಸ್, ಯಾಕಂದ್ರೆ ಒಂದು ಸಮುದಾಯ ಅಂದ್ರೆ ಮುಸ್ಲಿಂ ಸಮುದಾಯದವರು ಇದರಲ್ಲಿ ಈ ಒಂದು ವಕ್ಫ್ ಬೋರ್ಡ್ ನ ಸೆಂಟ್ರಲ್ ಗೌರ್ಮೆಂಟ್ ಏನು ಒಂದು ನಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಅಂತ ಈ ಒಂದು ಬಿಲ್ ಅನ್ನ ತಂದಿದ್ದಾರೆ ಅಂತ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇರ್ತಾರೆ. ಈ ಒಂದು ಆರೋಪಗಳ ಆ ಬೆನ್ನಲ್ಲೇ, ಈ ಒಂದು ಆಕ್ರೋಶಗಳು, ಪ್ರತಿಭಟನೆಗಳ ಬೆನ್ನಲ್ಲೇ ಸಾಕಷ್ಟು ರಾಜಕೀಯ ಜಟಾಪಟಿ, ರಾಜಕೀಯ ಹೈಡ್ರಾಮಾಗಳಿಗೂ ಕೂಡ ಈ ಒಂದು ವಕ್ಫ್ ತಿದ್ದುಪಡಿ ಬಿಲ್ ಸಾಕ್ಷಿ ಆಗುತ್ತೆ ಅಂತಲೂ ಕೂಡ ನಾವು ಹೇಳಬಹುದು. ಸೊ ಯಾವಾಗ ಇಷ್ಟೆಲ್ಲ ಪ್ರೊಟೆಸ್ಟ್ ಆಗುತ್ತೆ, ಯಾವಾಗ ಇದಕ್ಕೆ ಆಕ್ರೋಶಗಳು ವ್ಯಕ್ತವಾಗುತ್ತೋ ಅದಾದ ನಂತರದಲ್ಲಿ ಈ ಒಂದು ಆ ವಕ್ಫ್ ತಿದ್ದುಪಡಿ ಬಿಲ್ ನ ವಿರುದ್ಧ ಇದನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಸಾಕಷ್ಟು ಮೇಲ್ಮನವಿಗಳು ನ್ಯಾಯಾಲಯಕ್ಕೆ ಕೂಡ ಸಲ್ಲಿಕೆ ಆಗತ್ತೆ. ಸೊ ನ್ಯಾಯಾಲಯದಲ್ಲಿ ಇದನ್ನ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಆ ಒಂದು ತಿದ್ದುಪಡಿಯ ಬಿಲ್ ಅನ್ನ ತಡೆ ಹಿಡಿಯಲಾಗತ್ತೆ. ಅಂದ್ರೆ ಮೊದಲು ಯಾವ ಒಂದು ವಕ್ಫ್ ಬಿಲ್ ಇತ್ತೋ ಅದು ಯಥಾಸ್ಥಿತಿಯಲ್ಲಿ ಅದೇ ರೀತಿಯಾಗಿ ಕಾನೂನು ಮುಂದುವರಿಯುತ್ತೆ ಅನ್ನುವಂತಹ ಒಂದು ಆದೇಶವನ್ನ supreme court ಕೊಟ್ಟಿತ್ತು, ಮಹತ್ವದ ಆದೇಶವನ್ನ. ಇದಾದ ನಂತರದಲ್ಲಿ ಇಷ್ಟು ದಿನಗಳು ಕೂಡ ಹಳೆಯ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರ ಒಂದು ಬಿಲ್ ನಲ್ಲಿ ಯಾವ ರೀತಿಯಾದಂತಹ ಒಂದು ನಿಯಮಗಳಿತ್ತು ಅದನ್ನೇ ಇಲ್ಲಿವರೆಗೂ ಕೂಡ ಮುಂದುವರ್ಕೊಂಡು ಬಂತು. ಇವತ್ತು ಮತ್ತೊಮ್ಮೆ supreme court ಇದನ್ನ ವಿಚಾರಣೆ ಮಾಡಿ ಒಂದು ಮಹತ್ವದ ತೀರ್ಪನ್ನ ವಕ್ಫ್ಗೆ, ವಕ್ಫ್ ಒಂದು ಬಿಲ್ ರಿಲೇಟೆಡ್ಗೆ ಅಂದ್ರೆ ವಕ್ಫ್ ತಿದ್ದುಪಡಿ ಬಿಲ್ಗೆ ಒಂದು ಮಹತ್ವದ ತೀರ್ಪನ್ನ ಕೋರ್ಟ್ ನೀಡಿದೆ ಅಂತಲೇ ಹೇಳ್ಬೋದು. ಗವಾಯಿ ಅವರ ನ್ಯಾಯ ನ್ಯಾಯಮೂರ್ತಿ ಗವಾಯಿ ಅವರ ನ್ಯಾಯಪೀಠ ಈ ಒಂದು ಮಹತ್ವದ ತೀರ್ಪನ್ನ ನೀಡಿರುವಂತಹದ್ದು. ಹಾಗಾದ್ರೆ ಏನ್ ತೀರ್ಪು ನೀಡಿದೆ ಕೋರ್ಟ್, supreme court ಅಂತ ನೋಡುವುದಾದ್ರೆ, ಏನು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ತಿದ್ದುಪಡಿ ಬಿಲ್ ಇದೆ, ಅಂದ್ರೆ ತಿದ್ದುಪಡಿ ಕಾಯ್ದೆ ಇದೆ, ಅದು ಯಥಾಸ್ಥಿತಿಯಲ್ಲಿ ಅಂದ್ರೆ ಅದನ್ನ ಯಾವುದೇ ಕಾರಣಕ್ಕೂ ನಾವು ಕ್ಯಾನ್ಸಲ್ ಮಾಡೋದಕ್ಕಾಗಲ್ಲ. ಅದರಲ್ಲಿ ಕ್ಯಾನ್ಸಲ್ ಮಾಡುವಂತಹ ಅಷ್ಟು ಕ್ಯಾನ್ಸಲ್ ಮಾಡುವಂತಕ್ಕೆ ಅದರಲ್ಲಿರುವಂತಹ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲ್ಲ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಒಂದು ಅಭಿಪ್ರಾಯವನ್ನ ಹೊರಹಾಕಿ ಈ ಬಿಲ್ ಅನ್ನ ನಾವು ಕ್ಯಾನ್ಸಲ್ ಮಾಡೋದಕ್ಕಾಗೋದಿಲ್ಲ, ಆದರೆ ಇದರಲ್ಲಿ ಇರುವಂತಹ ಒಂದಷ್ಟು ಅಂಶಗಳನ್ನ ಬದಲಾಯಿಸಬಹುದು ಅಂತ ಒಂದಷ್ಟು ಅಂಶಗಳನ್ನ supreme court ಬದಲಾಯಿಸಿ ಒಂದು ಆರ್ಡರ್ ಅನ್ನ ಪಾಸ್ ಮಾಡಿದೆ, ಇವತ್ತು ಒಂದು ಮಹತ್ವದ ತೀರ್ಪನ್ನ ನೀಡಿದೆ. ಸೊ ಇದರಲ್ಲಿ ಮುಖ್ಯವಾಗಿ ಆ ಏನು ಮುಸ್ಲಿಮರ ಒಂದು ಕೂಗಿರುತ್ತೆ ಅಥವಾ ಮುಸ್ಲಿಮರ ಒಂದು ಆಕ್ರೋಶ ಏನಿರುತ್ತೆ ಅಂತಂದ್ರೆ, ಇದರಲ್ಲಿ ಮುಸ್ಲಿಮೇತರರನ್ನ ಅಂದ್ರೆ ನಾಲ್ಕು ಜನ ಮುಸ್ಲಿಮೇತರರನ್ನ ಕಡ್ಡಾಯವಾಗಿ ಈ ಒಂದು waqfboard ನಲ್ಲಿ ಇನ್ಕ್ಲೂಡ್ ಮಾಡಬೇಕು, ಭಾಗಿಯನ್ನ ಮಾಡಬೇಕು ಅನ್ನುವಂತಹ ಒಂದು ಅಂಶ ಏನಿರುತ್ತೆ, ಇದಕ್ಕೆ ಸಾಕಷ್ಟು ಮುಸ್ಲಿಮರು ಎಗೇನ್ಸ್ಟ್ ಆಗಿರ್ತಾರೆ. ಇದು ಬರೋ ಈ ಒಂದು ಅಂಶವನ್ನ ನಾವು ಒಪ್ಪಲ್ಲ ಅನ್ನುವಂತಹ ಒಂದು ಆಕ್ರೋಶಗಳನ್ನ ಹೊರ ಹಾಕಿರ್ತಾರೆ. ಹೀಗಾಗಿ supreme court ಇದನ್ನ ಆ ಬಹಳ ಗಂಭೀರವಾಗಿ ಪರಿಗಣಿಸಿರುವಂತಹದ್ದು. ಅದನ್ನ ಆ ಒಂದು ವಕ್ಫ್ ಬೋರ್ಡ್ ನಲ್ಲಿ ಮೂರು ಜನ ಮುಸ್ಲಿಮೇತರರು ಇರಬಹುದು, ಆದ್ರೆ ಅದನ್ನ ಮೀರುವಂತಿಲ್ಲ ವಕ್ಫ್ ಬೋರ್ಡ್ ನಲ್ಲಿ ಅನ್ನುವಂತಹ ಒಂದು ಅಂಶವನ್ನ, ಪ್ರಮುಖ ಅಂಶವನ್ನ ಇಲ್ಲಿ ಹೇಳಿರುವಂತಹದ್ದು. ಜೊತೆಗೆ ಮುಸ್ಲಿಂ ಕೌನ್ಸಿಲ್ ಅಂದ್ರೆ central Muslim central Waqf council ಅಂತ ಏನ್ ಬರುತ್ತೆ, ಒಂದು ವಕ್ಫ್ ಬೋರ್ಡ್ ನಲ್ಲಿ ಮೂರ್ ಜನನ ಮೀರುವಂತಿಲ್ಲ, ಇನ್ನೊಂದು ವಕ್ಫ್ ಕೌನ್ಸಿಲ್ ನಲ್ಲಿ ನಾಲ್ಕು ಜನ ಮುಸ್ಲಿಮೇತರರು ಇರ್ಬೋದು, ಆದ್ರೆ ಅದನ್ನ ಮೀರುವಂತಿಲ್ಲ ಅನ್ನುವಂತಹ ಒಂದಷ್ಟು ಮಹತ್ವದ ಅಂಶವನ್ನ ಹೇಳಿರುವಂತಹದ್ದು ಈಗ supreme court. ಸೊ ಮತ್ತೊಂದು ಇಲ್ಲಿ ಏನಾಗ್ತಿತ್ತು ಅಂದ್ರೆ, ಒಬ್ಬ ಓರ್ವ ಅಥವಾ ಯಾರಾದ್ರೂ ಒಂದು ವಕ್ಫ್ಗೆ ಭೂಮಿಯನ್ನ ದಾನ ಮಾಡ್ಬೇಕು ಅಥವಾ ಒಂದು ವಕ್ಫ್ ಬೋರ್ಡ್ ಅನ್ನ ಸೃಷ್ಟಿ ಮಾಡ್ಬೇಕು ಅಂತಂದ್ರೆ ಆತ ಕಡ್ಡಾಯವಾಗಿ ಐದು ವರ್ಷಗಳ ಕಾಲ ಇಸ್ಲಾಂ ಧರ್ಮವನ್ನ ಫಾಲೋ ಮಾಡಿರ್ಬೇಕು, ಅದನ್ನ ಅನುಸರಿಸಿರ್ಬೇಕು, ಆಚರಣೆಯನ್ನ ಮಾಡಿರ್ಬೇಕು ಅನ್ನುವಂತಹ ಒಂದು ಅಂಶ ಇರುತ್ತೆ ಈ ಕಾಯ್ದೆಯಲ್ಲಿ. ಇದನ್ನ ಇದೀಗ supreme court ತೆಗೆದು ಹಾಕಿರುವಂತಹದ್ದು. ಅಂದ್ರೆ ಏನು ಓರ್ವ ವಕ್ಫ್ಗೆ ಒಂದು ಭೂಮಿಯನ್ನ ದಾನ ನೀಡೋದಿಕ್ಕೆ ಅರ್ಹರಾಗಿರ್ಬೇಕು ಅಂದ್ರೆ ಆತ ಐದು ವರ್ಷಗಳ ಕಾಲ ಒಂದು ಇಸ್ಲಾಂ ಧರ್ಮವನ್ನ ಅನುಸರಿಸಿರ್ಬೇಕು ಅನ್ನುವಂತಹ ಒಂದು ಅಂಶ ಏನಿರುತ್ತೆ ಅದನ್ನ ತೆಗೆದು ಹಾಕಿರುವಂತಹದ್ದು. ಸೊ ಈಗ ಕೊಂಚ ನಿರಾಳವಾಗಿದ್ದಾರೆ ಅನ್ನುವಂತಹದ್ದು ಇಲ್ಲಿ ಹೇಳ್ಬಹುದು ನಾವು. ಸೊ ಇದು ಒಂದು ಮೇಜರ್ ಅಂಶ ಆಯ್ತು. supreme court ಇಲ್ಲಿ ಬದಲಾವಣೆ ಮಾಡಿದೆ. ಅಂದ್ರೆ ಏನು ವಕ್ಫ್ ಜಾಗವನ್ನ ಗುರುತಿಸುವಂತಹ ಒಂದು ಅಥಾರಿಟಿ ಜಿಲ್ಲಾಧಿಕಾರಿಗಳಿಗೆ ಇರುತ್ತೆ, ಆ ಒಂದು ಅಥಾರಿಟಿನ ಅವರಿಂದ ತೆಗೆದು ಹಾಕಿರುವಂತಹದ್ದು. ಅಂದ್ರೆ ಆ ಒಂದು ಅಧಿಕಾರವನ್ನ ಜಿಲ್ಲಾಧಿಕಾರಿಗಳಿಂದ ಹಿಂಪಡೆದಿದೆ ಅಂತಲೇ ಹೇಳ್ಬೋದು. ಆ ಒಂದು ಅಥಾರಿಟಿ ಜಿಲ್ಲಾಧಿಕಾರಿಗಳು ಇರಲ್ಲ ಅಂತ ಹೇಳಿರುವಂತಹದ್ದು ಈಗ supreme court. ಮತ್ತೊಂದು, ಆ ಏನು ಈ ಒಂದು ಐದು ವರ್ಷಗಳ ಕಾಲ ಇಸ್ಲಾಂ ಧರ್ಮವನ್ನ ಫಾಲೋ ಮಾಡಬಹು ಮಾಡ್ಬೇಕು ಅನ್ನುವಂತಹ ಒಂದು ಬಿಲ್ ನಲ್ಲಿ ಇದ್ದಂತಹ ಅಂಶವನ್ನ supreme court ತಡೆ ಹಿಡಿದಿದೆ. ಅದು ಕೇವಲ ರಾಜ್ಯ ಸರ್ಕಾರಗಳು ಈ ಒಂದು ವಕ್ಫ್ಗೆ ಸಂಬಂಧಪಟ್ಟಂತೆ ಕಾನೂನನ್ನ ರಚನೆ ಮಾಡುವ ಮಾಡುವವರೆಗೂ ಮಾತ್ರ ಅದು ತಡೆ ಹಿಡಿಯಲಾಗತ್ತೆ. ಅದಾದ ನಂತರದಲ್ಲಿ ಆ ಒಂದು ಕಾನೂನಿನ ಅಂಶಗಳ ಮೇಲೆ ಅದು ಡಿಪೆಂಡ್ ಆಗತ್ತೆ. ಅಂದ್ರೆ ಆ ಒಂದು ಏನು ಒಂದು ಮುಖ್ಯವಾದಂತಹ ಅಂಶವನ್ನ supreme court ಹೇಳಿರುತ್ತೆ, ಈ ಒಂದು ಐದು ವರ್ಷಗಳ ಕಾಲ ಇಸ್ಲಾಂ ಧರ್ಮವನ್ನ ಫಾಲೋ ಮಾಡ್ಬೇಕು ಅನ್ನುವಂತಹ ಒಂದು ಅಂಶ, ಅದು ರಾಜ್ಯ ಸರ್ಕಾರಗಳ ತರುವಂತಹ ಒಂದು ರಚಿಸುವಂತಹ ಒಂದು ಕಾನೂನಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಂತಹ ವಿಚಾರ ಅನ್ನುವಂತಹದ್ನ ಇಲ್ಲಿ ಸೀದಾ ಸೀದಾ supreme court ಹೇಳಿರುವಂತಹದ್ದು ಅಂತ ನಾವು ಹೇಳ್ಬೋದು. ಸೊ ಇದು ರಾಜ್ಯ ಸರ್ಕಾರಗಳು ಕಾನೂನು ತರುವವರೆಗೂ ಕೂಡ ತಡೆಯಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಅದಾದ ನಂತರದಲ್ಲಿ ರಾಜ್ಯ ಸರ್ಕಾರಗಳು ಯಾವ ರೀತಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕಾನೂನುಗಳನ್ನ ತರುತ್ತೋ ಅದರ ಮೇಲೆ ಆ ಒಂದು ಅಂಶ ಡಿಪೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರ ಪ್ರಮುಖವಾಗಿ ಈ ಒಂದು ಬಿಲ್ ನ ತರುವಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಾದ ಏನಾಗಿರುತ್ತೆ ಅಂತಂದ್ರೆ, ಅಕ್ರಮವಾಗಿ ಭೂಮಿಗಳನ್ನ ಜಾಗಗಳನ್ನ ಏನು ಒಂದ್ ರೀತಿ ಒತ್ತುವರಿ ಮಾಡ್ಕೊಳ್ಳುವಂತಹದ್ದು, ಒಂದ್ ರೀತಿ ಅಕ್ರಮವಾಗಿ ಅದನ್ನ ಕಬ್ಜಾ ಮಾಡ್ಕೊಳ್ಳುವಂತಹದ್ದು ಅಂತ ಒಂದು ಆರೋಪಗಳನ್ನ ಬಂದಿರುತ್ತೆ. ಅದರ ಒಂದು ಅನ್ವಯದಲ್ಲಿ ಅಥವಾ ಅದರ ಒಂದು ಆಧಾರದ ಮೇಲೆ ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಇಲ್ಲಿಗಲ್ ಚಟುವಟಿಕೆಗಳು ನಡಿಬಾರ್ದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಈ ಒಂದು ಕಾಯ್ದೆಯನ್ನ ಪಾಸ್ ಮಾಡಿದೆ ಅನ್ನುವಂತಹ ಒಂದು ವಾದವನ್ನ ಕೇಂದ್ರ ಸರ್ಕಾರದಿಂದ ಮಾಡಲಾಗಿರುತ್ತೆ. ಹೀಗಾಗಿ ಇದೀಗ supreme court ಈ ಒಂದು ತೀರ್ಪನ್ನ ನೀಡಿರುವಂತಹದ್ರಿಂದ ಎರಡು ಸಮುದಾಯ ಅಂದ್ರೆ ಏನು ಪ್ರಬಲವಾಗಿ ಮುಸ್ಲಿಂ ಸಮುದಾಯದಲ್ಲಿ ಜನರಿಗೆ ಇರುತ್ತೆ ಒಂದು ಆಕ್ರೋಶ, ಇಲ್ಲಿ ಮುಸ್ಲಿಮೇತರರ ಪ್ರ ನಮ್ಮನ್ನ ಕಂಟ್ರೋಲ್ ಮಾಡಲಾಗತ್ತೆ ಅನ್ನುವಂತಹ ಒಂದಷ್ಟು ಅವರು ವಿರೋಧ ಮಾಡಿದಂತಹ ಪ್ರಮುಖ ಅಂಶಗಳನ್ನ ಈಗ supreme court ಬದಲಾವಣೆ ಮಾಡಿರೋದ್ರಿಂದ ಕೊಂಚ ನಿರಾಳರಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಎರಡು ಪರ ವಿರೋಧಗಳು ಕೂಡ supreme court ಈ ಒಂದು ಆದೇಶವನ್ನ ಒಂದ್ ರೀತಿ ಸ್ವಾಗತ ಮಾಡಿದಾವೆ ಅಂತಲೇ ಹೇಳ್ಬೋದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.